Jai Hind ದೋಸ್ತೋ, ನಾನು ಪ್ರಕಾಶ್ ಅಡಿ, ನೀವು ನೋಡ್ತಿದ್ದೀರಾ Connect with Nation. ಸ್ನೇಹಿತರೆ, ಜಾಹೀರಾತುಗಳು, ಅಡ್ವರ್ಟೈಸ್ಮೆಂಟ್ ನೀವು ಗಮನಿಸಿದ್ದೀರೋ ಇಲ್ಲವೋ, ಅನೇಕ ಜಾಹೀರಾತುಗಳು ನಿಮ್ಮ ಮೊಬೈಲ್ನಲ್ಲಿ ನಿರಂತರವಾಗಿ ಬರ್ತಾನೆ ಇರ್ತವೆ. ಇದರ ಹಿಂದಿನ ಕಾರಣ ಏನು? ಅಡ್ವರ್ಟೈಸ್ಮೆಂಟ್ ಅನ್ನೋದು ಪ್ರತಿಯೊಂದು ಫೀಲ್ಡ್ನಲ್ಲೂ ಇದ್ದೇ ಇದೆ. ಅದು ಹೇಗೆ ನಿಮಗೆ ಬಂದು ತಲುಪುತ್ತೆ? ಕೆಲವೊಂದಿಷ್ಟು ಯೋಚನೆ ಮಾಡುವಂಥ, ಯೋಚನೆ ಮಾಡಬಹುದಾದಂಥ, ಮಾಡಲೇಬೇಕಾದಂಥ ಕೆಲವೊಂದಿಷ್ಟು ಅಂಶಗಳನ್ನು ನಿಮ್ಮೊಂದಿಗೆ ಚರ್ಚೆ ಮಾಡಲಿದ್ದೇನೆ. ನೀವು ಜಸ್ಟ್ ಸಿಂಪಲ್ಲಾಗಿ ನೀವು ಫೋನನ್ನು ಹಿಡ್ಕೊಂಡಿರ್ತೀರಿ, ಫೋನ್ ಆಪೇ ಇರ್ತದೆ. ಫೋನ್ ಆಪ್ ಇದ್ದಾಗ ನೀವು ಜಸ್ಟ್ ಉದಾಹರಣೆಗೆ ನನಗೊಂದು ವಾಚ್ ತೆಗೆದುಕೊಳ್ಳೋದಿದೆ ಅಥವಾ ಒಂದು ವಾಚನ್ನು ಖರೀದಿ ಮಾಡೋದಿದೆ ಅಂತ ಅವ್ರ ಜೊತೆ ಏನಾದರೂ ಸಂಭಾಷಣೆ ಮಾಡಿ, ಅದಾದ ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಫೋನನ್ನು ಆನ್ ಮಾಡಿ ನೀವು ಸಾಮಾಜಿಕ ಜಾಲತಾಣಕ್ಕೆ ಹೋದರೆ, ಸಾಮಾಜಿಕ ಜಾಲತಾಣ ಅಂದರೆ ನೀವು ಫೇಸ್ಬುಕ್ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ ಆಗಿರ್ಬೋದು ಅಥವಾ ಯೂಟ್ಯೂಬ್ ಆಗಿರ್ಬೋದು ಅಥವಾ ಗೂಗಲ್ಲೇ ಆಗಿರ್ಬೋದು. ನೀವು ಯಾವುದಾದ್ರೂ ಪ್ಲ್ಯಾಟ್ಫಾರ್ಮ್ಗೆ ಹೋಗಿ ಅಲ್ಲಿ ನೀವು ಜಸ್ಟ್ ಸ್ಕ್ರೋಲ್ ಮಾಡ್ತಾ ಹೋದರೆ ಮುಂದಿನ ಕೆಲವೊಂದಿಷ್ಟು ನಿಮಿಷಗಳಲ್ಲಿ ನಿಮಗೆ ಆ ವಾಚಿಗೆ ಸಂಬಂಧಪಟ್ಟಂತೆ, ಗಡಿಯಾರಗಳಿಗೆ ಸಂಬಂಧಪಟ್ಟಂತೆ ಅನೇಕ ಯಾಡ್ಗಳು ನಿಮಗೆ ಬರ್ತಾ ಹೋಗ್ತವೆ. ಅಂದರೆ ನೀವು ಇನ್ನೊಬ್ಬರ ಜೊತೆಗೆ ಮಾತನಾಡ್ತಿರ್ತಕ್ಕಂಥ ಒಂದು ಸಂಭಾಷಣೆಯನ್ನು ಫೋನ್ ಹೇಗೆ ಕೇಳಿಸ್ಕೊಳ್ತದೆ? ಇದು ಯೋಚನೆ ಮಾಡಬೇಕಾದ ಸಂಗತಿ ಅಲ್ವಾ? ಹಲವು ಜನ ಹೇಳ್ತಾರೆ, ಈ ಮಾತುಗಳನ್ನು ಕೇಳ್ಕೊಳ್ತಾ ಇರ್ತೇವೆ. ಅದ್ರ ಬಗ್ಗೆನೂ ನಿಮಗೆ ಸಂಕ್ಷಿಪ್ತವಾಗಿ ಒಂದೆರಡು ಮಾತುಗಳಲ್ಲಿ ಅದನ್ನ ಹೇಳ್ತೀನಿ ನಾನು. ನೀವು ಸರಿಯಾಗಿ ಗಮನಿಸಿ ನೋಡಿ. ನೀವು ಒಂದು ಬಾರಿ ಯೂಟ್ಯೂಬ್ಗೆ ಹೋಗಿ, ಯೂಟ್ಯೂಬ್ನಲ್ಲಿ ಹೋಗಿ ಯಾವುದಾದ್ರೂ ಒಂದು ವಸ್ತುವನ್ನು ಸರ್ಚ್ ಮಾಡಿ. ಉದಾಹರಣೆಗೆ ಒಂದು ವಾಚನ್ನು, ಕೈಗಡಿಯಾರವನ್ನು ನೀವು ತೆಗೆದುಕೊಳ್ಬೇಕಂತಿದ್ದೀರಿ. ಅದನ್ನು ನೀವು <clears throat> which product is better to, which watch is better to buy ಅಂತಂದು ಅಷ್ಟೇ ನೀವು ಟೈಪ್ ಮಾಡಿ ಅದನ್ನ ಸರ್ಚ್ ಹೊಡೀರಿ. ಸರ್ಚ್ ಹೊಡೆದು ನೀವು ಫೋನನ್ನು ಆ ಯೂಟ್ಯೂಬ್ನಿಂದ ಹೊರಗೆ ಬನ್ನಿ. ಹೊರಗೆ ಬಂದ ಮೇಲೆ ಮತ್ತೆ ಹೊಳ್ಳಿ ಆನ್ ಮಾಡಿ. ಆಗ ಯೂಟ್ಯೂಬು ನೀವು ಸ್ವಲ್ಪ ಕೆಲವೊಂದಿಷ್ಟು ನಿಮಿಷಗಳ ನಂತರ ಯೂಟ್ಯೂಬನ್ನು ನೀವು ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಹೋಗ್ತಾ ಕೈಗಡಿಯಾರಗಳಿಗೆ ಸಂಬಂಧಪಟ್ಟಂತೆ ಅನೇಕಾರು ಜಾಹೀರಾತುಗಳನ್ನು ನಿಮಗೆ ಕೊಡ್ತದೆ. This is the first one. ನೀವು ಜಸ್ಟ್ ಟೈಪ್ ಮಾಡೋದ್ರಿಂದ ಜಾಹೀರಾತುಗಳನ್ನು ಯಾವ ರೀತಿ ನಿಮಗೆ ಕೊಡಬೇಕು ಅನ್ನೋದನ್ನು ನಿಮ್ಮ ಟೈಪಿಂಗ್ಗಳ ಮುಖಾಂತರ ಅವರು ಮೊದಲನೇದಾಗಿ ಕಂಡುಕೊಳ್ತಾರೆ. This is normal.
ಎರಡನೇದಾಗಿ ಸ್ನೇಹಿತರೆ, ಇದಂತೂ ಅತ್ಯಂತ ಭಯಾನಕ ಸಂಗತಿ ಹೌದು. ನಮ್ಮ ಪ್ರೈವಸಿಯನ್ನು ಕದಡುವಂಥ ಒಂದು ಅಂಶವೂ ಹೌದು. ಯಾಕೆ ಹೇಳ್ತಿದ್ದೀನಿ ಅಂದರೆ, ಇದುವರೆಗೂ ಯಾವ್ಯಾವ ಆ್ಯಪ್ಗಳಿವೆಯೋ, ಸಾಮಾಜಿಕ ಜಾಲತಾಣಗಳು, ಸೋಷಿಯಲ್ ಮೀಡಿಯಾ ಅಂತ ನಾವೇನು ಕರಿತೀವಿ, ಪ್ರತಿಯೊಂದು ಆ್ಯಪ್ ಸಹಿತ ನಿಮ್ಮ ಪ್ರತಿಯೊಂದು ಮಾತುಗಳನ್ನು ಕೇಳಿಸ್ಕೊಳ್ತಾ ಇವೆ. ಅದು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಅದು ಫೇಸ್ಬುಕ್ ಆಗಿರ್ಬೋದು, ಅಥವಾ ಗೂಗಲ್ ಆಗಿರ್ಬೋದು, ಅಥವಾ ಇನ್ಯಾವುದೇ ರೀತಿಯ ನಾವು ಹೆಚ್ಚಾಗಿ ಬಳಸುವಂಥ ಆ್ಯಪ್ಗಳೇನಿವೆ, ಪ್ರತಿಯೊಂದು ಆ್ಯಪ್ಗಳು ಸಹಿತ ನಿಮ್ಮ ಪ್ರತಿಯೊಂದು ಮಾತುಗಳನ್ನು, ಪಿನ್ ಟು ಪಿನ್ ಮಾತುಗಳನ್ನು ಕೇಳಿಸ್ಕೊಳ್ತಾ ಇವೆ. ಹೇಗೆ ಅಂತ ನೀವು ಅದನ್ನು ಉದಾಹರಣೆ ಸಹಿತವಾಗಿ ನೋಡಬೇಕಾ? ಎಕ್ಸಾಂಪಲ್ಲಾಗಿ ನೀವು ಇನ್ಸ್ಟಾಗ್ರಾಮನ್ನು ಯೂಸ್ ಮಾಡ್ತಿದ್ದೀರಿ ಅಂದ್ಕೊಳ್ಳಿ, ಅಥವಾ ಫೇಸ್ಬುಕ್ಕನ್ನು ಯೂಸ್ ಮಾಡ್ತಿದ್ದೀರಿ ಅಂದ್ಕೊಳ್ಳಿ. ಅಂದ್ಕೊಳ್ಳೋಕ್ಕೇನಿದೆ, ಇದನ್ನು ಜಸ್ಟ್ ಟ್ರೈ ಮಾಡಿ ನೋಡಿ. ನಿಮ್ಮ ಎದುರಿಗೆ ಇರ್ತಕ್ಕಂಥ ಒಬ್ಬ ಸ್ನೇಹಿತನನ್ನು ನಿಮ್ಮ ಜೊತೆ ಕೂರಿಸ್ಕೊಂಡು ಫೋನನ್ನು ಆಫ್ ಇರುವ ಫೋನನ್ನು, ಅಂದರೆ ಅದು ಆನ್ ಆಗಿರಬಾರ್ದು, ಲಾಕ್ ಆಗಿರಬೇಕು, ಅದನ್ನು ಫೋನನ್ನು ಸೈಡ್ಗಿಟ್ಟು ನಿಮ್ಮ ಸ್ನೇಹಿತನ ಜೊತೆ ಮಾತನಾಡಿ. ಏನಂತ ಮಾತನಾಡ್ತೀರಿ ಅಂದರೆ, ಹೀಗೆ ನನಗೊಂದು ಕೈಗಡಿಯಾರನ್ನು ತೆಗೆದುಕೊಳ್ಳೋದಿದೆ ಅಥವಾ ವಾಚನ್ನು ತೆಗೆದುಕೊಳ್ಳೋದಿದೆ, ಯಾವ ವಾಚು ಬೆಟ್ರ್ ಅಂತ ಒಂದು ನಿನ್ನ ಸಜೆಷನ್ ಏನಾದರೂ ಇದೆಯಾ ಅಂತ ನಿಮ್ಮ ಸ್ನೇಹಿತನ ಕೇಳಿ. ನಿಮ್ಮ ಸ್ನೇಹಿತ ಅದಕ್ಕೆ ಸಂಬಂಧಪಟ್ಟಂತೆ ಗೊತ್ತಿದ್ದರೆ ಕೆಲವೊಂದಿಷ್ಟು ಸಜೆಷನ್ಗಳನ್ನು ನಿಮ್ಗೆ ಕೊಡ್ತಾರೆ. ಇದಾದ ನಂತರ ನೀವು ಅಲ್ಲಿಂದ ಮನೆ ಕಡೆ ಹೋಗಿ ಅಥವಾ ಅಲ್ಲೇ ಕೂತಲ್ಲಿ ನಿಮ್ಮ ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನು ಆನ್ ಮಾಡಿ. ಕೆಲವೇ ಕೆಲವು ನಿಮಿಷಗಳಲ್ಲಿ ನೀವು ಸೋಷಿಯಲ್ ಮೀಡಿಯಾವನ್ನು ಸ್ಕ್ರೋಲ್ ಮಾಡ್ತಾ ಸ್ಕ್ರೋಲ್ ಮಾಡ್ತಾ ಹೋದಾಗೆ ನಿಮಗೆ ಅನೇಕ ರೀತಿಯ ವಾಚ್ಗಳ ಜಾಹೀರಾತು, ಕೈಗಡಿಯಾರಗಳ ಜಾಹೀರಾತು ನಿಮ್ಮ ಸೋಷಿಯಲ್ ಮೀಡಿಯಾ ಆ್ಯಪ್ಗಳಲ್ಲಿ ಕಾಣಲಿಕ್ಕೆ ಸಿಗ್ತವೆ. ನಿಮಗೆ ಇದು ಡೌಟ್ ಅನಿಸಿದರೆ ಇಂದೇ ಇವತ್ತೇ ಈಗಲೇ ಟ್ರೈ ಮಾಡಿ ನೋಡಿ. ಹಲವಾರು ಆ್ಯಪ್ಗಳು ಹೇಳ್ತವೆ ನಾವು ಪ್ರೈವಸಿಯನ್ನು ಮೇಂಟೈನ್ ಮಾಡ್ತೀವಿ ಅಂತ. ಬಟ್ ಎಲ್ಲೋ ಒಂದು ಕಡೆ ಇಂಥ ಸಂಗತಿಗಳು ನಡೆದಾಗ ಯಾವ ರೀತಿಯ ಪ್ರೈವಸಿಯನ್ನು ಇವರು ಮೇಂಟೈನ್ ಮಾಡ್ತಿದ್ದಾರೆ ಅನ್ನೋ ಒಂದು ಸಣ್ಣ ಒಂದು ಅಂಶ ತಲೆಯಲ್ಲಿ ಹೋಗ್ತದೆ, ಅಥವಾ ತಲೆಯಲ್ಲಿ ಅದೊಂದು ರೀತಿಯ ಸಮಸ್ಯೆ ಚಾಲೂ ಆಗ್ತದೆ. ಎರಡನೇದಾಗಿ ಇದರಿಂದ ಏನಾಗುತ್ತೆ, ಹಲವಾರು ಸೆಟ್ಟಿಂಗ್ಗಳು ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಸೆಟ್ಟಿಂಗ್ಗಳು ಗೂಗಲ್ನಲ್ಲೂ ಸಹಿತ ಇವೆ. ಮೇನಾಗಿ ಗೂಗಲ್ ಪ್ರತಿಯೊಬ್ಬರ ವಾಯ್ಸ್ಗಳನ್ನು ರೆಕಾರ್ಡ್ ಮಾಡ್ತಾನೆ ಇರುತ್ತೆ. ನೀವು ಅದನ್ನು ಗೂಗಲ್ ಸೆಟ್ಟಿಂಗಲ್ಲಿ ಹೋಗಿ ಆಫ್ ಮಾಡ್ಬೋದು. ನನಗನ್ಸಿದ ಮಟ್ಟಿಗೆ ಆಫ್ ಮಾಡಿದರೂ ಸಹಿತ ಸೋಷಿಯಲ್ ಮೀಡಿಯಾ ಆ್ಯಪ್ಗಳು ನಿಮ್ಮ ಪ್ರತಿಯೊಂದು ಮಾತುಗಳನ್ನು ಕೇಳಿಸ್ಕೊತಾ ಇವೆ. ನಿಮ್ಮ ಮೊಬೈಲ್ ಏನಿದೆ, ನಿಮ್ಮ ಮೊಬೈಲೇ ನಿಮ್ಮ ಮೊದಲ ಶತ್ರು ಅಂತ ತಿಳ್ಕೊಳ್ಳಿ. ಪ್ರೈವಸಿಯ ಒಂದು ಮಟ್ಟದಲ್ಲಿ ನಾನು ಹೇಳ್ತಾ ಇರೋದು, ಪ್ರೈವಸಿಯ ಮಟ್ಟದಲ್ಲಿ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಿಮ್ಮ ಫೋನ್ ಹ್ಯಾಕ್ ಆಗುವ ಹಲವು ಚಾನ್ಸಸ್ಗಳಿವೆ. ಅನೇಕ ಜನ ಹೇಳ್ಬೋದು, ಯಾವುದೇ ರೀತಿಯ ಹ್ಯಾಕ್ಗಳನ್ನು ನಮ್ಮ ಫೋನ್ಗಳಿಗೆ ಮಾಡಲಿಕ್ಕೆ, ನಮ್ಮ ಫೋನ್ಗಳ ಮೇಲೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಅನೇಕಾರು ಜನ ಹೇಳ್ತಾರೆ. Sometimes that's correct. ಆದರೆ ಸ್ನೇಹಿತರೆ, ಟೆಕ್ನಾಲಜಿ ಯಾವ ರೀತಿ ಮುಂದುವರೆದಿದೆ ಅಂದರೆ ನಿಮ್ಮ ಫೋನ್ ಹ್ಯಾಕ್ ಆಗಿದೆ ಅನ್ನೋದು ಗೊತ್ತಾಗೋದೇ ಇಲ್ಲ. ಆ ರೀತಿಯಲ್ಲಿ ಟೆಕ್ನಾಲಜಿ ಮುಂದುವರೆದಿದೆ. ಅನೇಕ ಸಂಗತಿಗಳು ನಮಗೆ ಗೊತ್ತಿರದ ಹಾಗೆ ನಡೀತಾ ಇರ್ತವೆ. ಫೋನ್ಗಳು ನಿಮ್ಮ ಫೋನ್ನಲ್ಲಿ ನೀವು ಎಂತಹದ್ದೇ ಸೀಕ್ರೆಟ್ಗಳ ಅಡಗಿಸಿಟ್ಟರೂ ಕೂಡ ಅದು ನಿಮಗೆ ಮತ್ತು ಕಂಪನಿಯವರಿಗೆ ಮಾತ್ರ, ಅವರಿಬ್ಬರ ನಡುವೆ ಮಾತ್ರ ಸೀಕ್ರೆಟ್. ಇದಷ್ಟೇ ಅಲ್ಲ, ಇನ್ನೂ ಒಂದೆರಡು ಅಂಶಗಳಿವೆ. ಯಾವ ರೀತಿ ಅಂದರೆ, ನಿಮ್ಮ ಒಂದು ಅಕೌಂಟ್ಗಳನ್ನು ಅಥವಾ ನಿಮ್ಮ ಒಂದು ನಂಬರ್ಗಳನ್ನು ಬಹಳಷ್ಟು ಕಂಪನಿಗಳಿಗೆ ಮಾರಾಟಕ್ಕೆ ಇಟ್ಟಿರ್ತಾರೆ. ನೀವು ಯೂಟ್ಯೂಬ್ಗಳಲ್ಲಿ ಅಥವಾ ಇನ್ನೆದರಲ್ಲಿ ಸರ್ಚ್ ಮಾಡಿ ನೋಡಿ ಒಂದು ಸಾರಿ, ಹೀಗೆ ನಮ್ಮ ಕಾಂಟ್ಯಾಕ್ಟ್ಗಳನ್ನು ಸೆಲ್ ಮಾಡ್ತಾರೆ ಅಂತ. ಯಾಕಂದರೆ ಹಲವಾರು ಮೆಸೇಜ್ಗಳನ್ನು ನೀವು ಗಮನಿಸಿರ್ಬೋದು, ಈ ರೀತಿ ನಮ್ಮ ಹತ್ರ ಪರ್ಸ್ನಲ್ ಲೋನ್ ಇದೆ, ನೀವು ತಗೊಳ್ಳೋಕ್ಕೆ ಬಯಸ್ತೀರಾ, ಈ ಒಂದು ಗೇಮನ್ನು ಆಡಿ ನೀವು ಸಾವಿರಾರು ರೂಪಾಯಿಯನ್ನು ಗೆದ್ಕೊಳ್ಬೋದು. ಹಾಗಾದರೆ ಅವ್ರಿಗೆ ಅವರಿಗೆ ಆ ನಮ್ಮ ನಂಬರ್ಗಳನ್ನು ಯಾರು ಕೊಟ್ಟರು? ಇದು ಯೋಚನೆ ಮಾಡಬೇಕಾದ ಸಂಗತಿ ಸ್ನೇಹಿತರೆ. ಇನ್ನೂ ಅನೇಕ ಸಂಗತಿಗಳು ನನ್ನ ತಲೆಯಲ್ಲಿ ಓಡ್ತಾ ಇರ್ತವೆ. ಆದರೆ ಕೆಲವೊಂದಿಷ್ಟನ್ನು ಹೇಳಬೇಕು, ಕೆಲವೊಂದಿಷ್ಟನ್ನು ಹೇಳಬಾರ್ದು. ಸೊ ಹಾಗಾಗಿ ಹೇಳಲು ಯೋಗ್ಯವಾಗಿರ್ತಕ್ಕಂಥ ಅಂಶಗಳನ್ನು ನಿಮ್ಮ ಮುಂದೆ ತಂದಿಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ Jai Hind, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.